ಇಲ್ಲೊಂದು ಬಂದಿದೆ ನಿಪ್ಪಾಣಿ ಸೇಡಂ ಗಾಡಿ, ಚಿಕ್ಕೋಡಿ ಡಿಪೋ ಗಾಡಿ, ಕೆ ಇಪ್ಪತ್ತ್ಮೂರು ಎಫ್ ಸಾವಿರದ ನೂರ ಹದಿನೈದು ಗಾಡಿ. ನಿಪ್ಪಾಣಿ, ಚಿಕ್ಕೋಡಿ, ಕಾಗವಾಡ, ಅಥಣಿ, ಬಿಜಾಪುರ್, ಅಫ್ಜಲ್ಪುರ, ಕಲಬುರಗಿ, ಸೇಡಂ ಗಾಡಿ. ನೋಡಿ, ಇಲ್ಲಿ ಮುಂದೆ ಬರ್ತಾ ಇರೋದು ಬಂದ್ಬಿಟ್ಟು ಕಲಬುರಗಿ ಸೇಡಂ ರೂರಲ್ ಗಾಡಿ, ಇಪ್ಪತ್ನಾಲ್ಕು ಹತ್ತೊಂಬತ್ತು ಸೇಡಂ ಡಿಪೋ ಗಾಡಿ. ಇದು ಹೋಗ್ತಾ ಪಾಸ್ ಆಗ್ತಾದೆ ಗಾಡಿ. ಇಲ್ಲಿ ಬಂದ್ಬಿಟ್ಟು ಕೇಂದ್ರ ಬಸ್ ನಿಲ್ದಾಣ ಟು ಸೂಪರ್ ಮಾರ್ಕೆಟ್, ಇದು ಸಿಟಿ ಗಾಡಿ. ಇದು Kalaburagi four depot first division, K ಮೂವತ್ತೆರಡು ಎಫ್ ಇಪ್ಪತ್ತೊಂದು ತೊಂಬತ್ತೆರಡು ಗಾಡಿ, ಸಿಟಿ ಗಾಡಿ. ನೋಡಿ, ಇವಾಗ ಕ್ಲಾರಿಟಿ ಕಾಣಿಸ್ತದೆ. ಕಲಬುರಗಿ, ಬಿಜಾಪುರ್, ಜಮಖಂಡಿ ತಡೆರಹಿತ ಗಾಡಿ. ಇಲ್ಲಿಂದ ವಯ ಬಂದ್ಬಿಟ್ಟು ಇದು ಜೇವರ್ಗಿ, ಸಿಂದಗಿ, ಬಿಜಾಪುರ್, ಜಮಖಂಡಿ ಗಾಡಿ ಹೋಗುತ್ತೆ ವಯ. ನೋಡಿ, Kalaburagi first depot, Kalaburagi first division ಗಾಡಿ. ಅದಾಗಿಂದ ಅಲ್ಲಿ ಶಾಪುರ್, ಕಲಬುರಗಿ, ಅಫ್ಜಲ್ಪುರ ಗಾಡಿ, ಅಫ್ಜಲ್ಪುರ ಡಿಪೋ ಗಾಡಿ. ವಯ ಜೇವರ್ಗಿ, ಕಲಬುರಗಿ, ಅಫ್ಜಲ್ಪುರ. ಕೆ ಮೂವತ್ತೆರಡು ಎಫ್ ಎರಡು ಸಾವಿರದ ಎಪ್ಪತ್ತೇಳು ಗಾಡಿ, ಅಫ್ಜಲ್ಪುರ ಡಿಪೋ ಗಾಡಿ. ನೋಡಿ, ಅಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಐಚರ್ ಗಾಡಿ, ಇಪ್ಪತ್ತೆರಡು ಐವತ್ತೇಳು ಗಾಡಿ ನಂಬರು, ಸೆಕೆಂಡ್ ಡಿಪೋ ಗಾಡಿ, ಬೋರ್ಡ್ ಇಲ್ಲ, ಯಾವುದು ಅಂತ ಗೊತ್ತಿಲ್ಲ. ಅಲ್ಲಿ ಬರ್ತಾ ಇರೋದು ನೋಡಿ, ಇಲ್ಲಿ ಬೋರ್ಡ್ ಇಲ್ಲ. ಅದಾಗಿಂದ ಸೂಪರ್ ಮಾರ್ಕೆಟ್ ಸಿಟಿ ಗಾಡಿ, ಕೆ ಮೂವತ್ತೆರಡು ಎಪ್ಪತ್ತೆರಡು ಮೂವತ್ತ್ಮೂರು, ಕಲಬುರಗಿ ಫೋರ್ ಡಿಪೋ ಗಾಡಿ, ಕೊಟನೂರು ರಾಮ ಮಂದಿರ, ರಾಮ ಮಂದಿರ. ನೋಡಿ, ಅದಕ್ಕೆ ಸೇ ನಿಪ್ಪಾಣಿ ಸೇಡಂ ಗಾಡಿ ಹೋಗ್ತಾ ಇದೆ ಗಾಡಿ. ಹಿಂದೆಯಿಂದ ಬೋರ್ಡ್ ನೋಡಿ ಕಾಣಿಸ್ತದೆ ಅನ್ಕೊಂತೀನಿ. ಚಿಕ್ಕೋಡಿ ಡಿಪೋ ಗಾಡಿ, ಚಿಕ್ಕ ಚಿಕ್ಕೋಡಿ, ಕಾಗವಾಡ, ಅಥಣಿ, ಬಿಜಾಪುರ್, ಸಿಂದಗಿ, ಅಫ್ಜಲ್ಪುರ ಗಾಡಿ. ಗಾಡಿ ನಂಬರ್ ತ್ರಿಬಲ್ ಒನ್ ಫೈವ್. ಅದೇನು ಕುಕ್ನೂರು ಗಾಡಿ ಬೋರ್ಡ್ ತೆಗೆದಿದ್ದಾನೆ, ಮೋಸ್ಟ್ಲಿ ಬೀದರ್ ಹೋಗ್ತಾನೋ ಇಲ್ಲೇ ಆಟಿಂಗ್ ಆತಾನೋ ಗೊತ್ತಿಲ್ಲ. ಇದು ಬಂದ್ಬಿಟ್ಟು ಕುಕನೂರು ಬೀದರ್ ಗಾಡಿ. ವಯ ಬಂದ್ಬಿಟ್ಟು ಯಲಬುರ್ಗಾ, ಇಳಕಲ್ಲು, ಲಿಂಗಸೂರು, ಸುರಪುರ, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್ ಗಾಡಿ. ಇಲ್ಲಿ ಬಂದ್ಬಿಟ್ಟು ಕೇಂದ್ರ ಬಸ್ ನಿಲ್ದಾಣ ಟು ಬುಧವಾರ ಸಿಟಿ ಬಸ್. ಇದು ಕೆ ಮೂವತ್ತಾರು ರಾಯಚೂರು ಡಿವಿಷನ್ ಗಾಡಿ, ಬಟ್ ಇದು ಕಲಬುರಗಿ ಫೋರ್ ಡಿಪೋಗೆ ಟ್ರಾನ್ಸ್ಫರ್ ಆಗುತ್ತೆ. ಕೆ ಮೂವತ್ತಾರು ಎಫ್ ಹನ್ನೆರಡು ಎಪ್ಪತ್ತೆರಡು ಗಾಡಿ, ಫೋರ್ ಡಿಪೋ. ಅದಾಗಿಂದ ಕೆ ಮೂವತ್ತೆರಡು ಎಫ್ ಹದಿನೇಳು ಅರವತ್ತ್ಮೂರು ಗಾಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಥರ್ಡ್ ಡಿಪೋ ಗಾಡಿ, ಬಟ್ ಬೋರ್ಡ್ ಇಲ್ಲ ಯಾವ್ದು ಥರ್ಡ್ ಡಿಪೋ. ಅದಾಗಿಂದ ಹಿಂದೆ ಬಂದು ಅಫ್ಜಲ್ಪುರ ಗಾಡಿ ಬಂತು ನೋಡಿ, ಆಳಂದ ಡಿಪೋ ಗಾಡಿ, ಸಾರಿ ಶಿವಯೋಗಿ ಎಕ್ಸ್ಪ್ರೆಸ್ ಗಾಡಿ, ತುಂಬ ಫೇಮಸ್ ಗಾಡಿ ಅದು. ಹಿಂದೆ ಕಾಣಿಸ್ತಾ ಇರೋದು.
ಆಳಂದ ಡಿಪೋ ಗಾಡಿ. Shivayogi express Aland Kalaburagi non stop ಗಾಡಿ ಕೆ ಮೂವತ್ತೆರಡು ಎಫ್ ಇಪ್ಪತ್ತಾರು ಮೂವತ್ತಾರು ಆಳಂದ ಡಿಪೋ ಗಾಡಿ. ಹ್ಞೂ ಶಿವಯೋಗಿ ಎಕ್ಸ್ಪ್ರೆಸ್ ಡಿಸೈನ್ ಎಲ್ಲ ಚೆನ್ನಾಗಿದೆ. ಆಮೇಲೆ ಇಲ್ಲಿ ಸಿಟಿ ಗಾಡಿ ಬರ್ತಾ ಇರೋದು ಸೂಪರ್ ಮಾರ್ಕೆಟ್ ಟು ರುಕುನುದ್ದೀನ್ ತೋರ್ಲ ದರ್ಗಾ ಫೋರ್ ಡಿಪೋ ಗಾಡಿ. ಇದೆಲ್ಲ ಮೇಲೆ ಸೈ ಹಿಂದೆ ಎಲ್ಲ ಸ್ಟಿಕರಿಂಗ್ ಮಾಡಿದ್ದಾನೆ. ಸೈಡಲ್ಲಿ ಎಲ್ಲ ಗುಲಾಬಿ ಹೂದೆಲ್ಲ ಸ್ಟಿಕ್ಕರು. ಅಲ್ಲಿ ಬರ್ತಾ ಇರೋದು ಬಂದ್ಬಿಟ್ಟು ರಾಜಹಂಸ ಗಾಡಿ ಸೇಡಂ ಕಲಬುರಗಿ ಇಪ್ಪತ್ತ್ಮೂರು ಎಪ್ಪತ್ತಾರು ಕಲಬುರಗಿ ಫಸ್ಟ್ ಡಿಪೋ ಗಾಡಿ ಸೇಡಂ ಕಲಬುರಗಿ. ನೋಡಿ ಹೋಗ್ತಾ ಇದೆ ಶಿವಯೋಗಿ ಎಕ್ಸ್ಪ್ರೆಸ್ ಗಾಡಿ. ಅದರ ನಂತರ ರಾಜಹಂಸ ಗಾಡಿ. ಇಲ್ಲಿ ಹೋಗ್ತಾ ಇರೋ ಗಾಡಿಗಳು ಚಿತ್ತಾಪುರ್, ಕಲಬುರಗಿ, ಶಾಪುರ್, ಸುರ್ಪುರ್, ಹುಣಸಗಿ, ತಾಳಿಕೋಟೆ, ಮುದ್ದೇಬಿಹಾಳ, ಬಾಗಲಕೋಟೆ, ನರಗುಂದ, ಹುಬ್ಬಳ್ಳಿ ಗಾಡಿ. ಚಿತ್ತಾಪುರ ಡಿಪೋ ಗಾಡಿ, ಚಿತ್ತಾಪುರ ಹುಬ್ಬಳ್ಳಿ ಗಾಡಿ. ಇದು ಬಂದ್ಬಿಟ್ಟು ರೂಟ್ ಡಿಫ್ರೆಂಟ್ ನೋಡಿ. ಸುರ್ಪುರ್ವರೆಗೆ ಅದೇ ರೂಟಲ್ಲಿ ಹೋಗಿ ಸುರ್ಪುರಿಂದ ಹುಣಸಗಿ, ತಾಳಿಕೋಟೆ, ಮುದ್ದೇಬಿಹಾಳು, ಬಾಗಲಕೋಟೆ, ನರಗುಂದ, ನವಲಗುಂದ, ಹುಬ್ಬಳ್ಳಿ ಹೋಗ್ತಾನೆ ಅಲ್ಲಿಂದ. ಚಿತ್ತಾಪುರ್ ಬಿ ಎಸ್ ಸಿಕ್ಸ್ ಗಾಡಿ ಕೆ ಮೂವತ್ತೆರಡು ಎಫ್ ಇಪ್ಪತ್ತಾರು ನಲವತ್ತೇಳು ಗಾಡಿ ನಂಬರ್. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಫರೀದಾಬಾದ್ ಗಾಡಿ ಕೆ ಮೂವತ್ತೆರಡು ಎಫ್ ಇಪ್ಪತ್ನಾಲ್ಕು ಎಪ್ಪತ್ತೆಂಟು ಕಲಬುರಗಿ ಡಿಪೋ ಗಾಡಿ ಫಿರೋಜಾಬಾದ್, ಇಲ್ಲ ಲೋಕಲ್ ಫಿರೋಜಾಬಾದ್. ನೋಡಿ ಇವಾಗ ಮತ್ತೊಂದು ಗಾಡಿ ಬಂದಿದೆ. ಒಂದು ಗಾಡಿ ಆಲ್ರೆಡಿ ಬಸವ ಕಲ್ಯಾಣ ಬೆಳಗಾವಿ ಹೋಯ್ತು, ತಿರ್ಗಾ ಮತ್ತೊಂದು ಗಾಡಿ ಬಸವ ಕಲ್ಯಾಣ ಬೆಳಗಾವಿ ಬರ್ತಾ ಇದೆ. ನೋಡಿ ಈ ಗಾಡಿ ಇವಾಗ ಹೋಗ್ತಾ ಇದೆ. ಇಲ್ಲಿದೆ ಗಾಡಿ ನೋಡಿ, ಇದು ಗಾಡಿ ಆಲ್ರೆಡಿ ಒಂದು ಗಾಡಿ ಹೋಗಿದೆ, ಇವಾಗ ಮತ್ತೆ ಎರಡನೇ ಗಾಡಿ. ಇದು ಬಸವ ಕಲ್ಯಾಣ ಡಿಪೋ ಗಾಡಿ, ಬಸವ ಕಲ್ಯಾಣ ಬೆಳಗಾವಿ ಗಾಡಿ. ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಸಿಂದಗಿ, ಬಿಜಾಪುರ್, ಜಮಖಂಡಿ, ಲೋಕಾಪುರ್, ಮುಧೋಳ್, ಯರಗಟ್ಟಿ, ನೇಸರ್ಗಿ ಸೇಮ್ ರೂಟ್ ಎರಡು ಗಾಡಿ ಹಿಂದೆ ಮುಂದೆ ಒಂದು ಒಂದು ಒನ್ ಅವರ್ ಡಿಫ್ರೆಂಟ್ ನೋಡಿ ಗಾಡಿ ಅಷ್ಟೇ. ಎರಡು ಒಂದೇ ಡಿಪೋ ಗಾಡಿ, ಹಿಂದೆ ಮುಂದೆ ಗಾಡಿ. ಬಸವ ಕಲ್ಯಾಣ ಬೆಳಗಾವಿ ಆಲ್ರೆಡಿ ಒಂದು ಗಾಡಿ ಹೋಗಿದೆ, ಮತ್ತು ನೀವು ಎರಡನೇ ಗಾಡಿ ಇಲ್ಲಿರೋದು ಇದು ಆಗ್ತದೆ ಗಾಡಿ. ಕಾರವಾರ ಕಲಬುರಗಿ ಕಾರವಾರ ಗಾಡಿ ಹೋಗ್ತದೆ.
ಫ್ರೆಂಡ್ಸ್, ಮತ್ತೊಂದು ಗಾಡಿ ಬಂದಿರೋದು ಇವಾಗ. ಇದು ಬಂದ್ಬಿಟ್ಟು ಗಂಡ್ಲಿಂಜು ಕಲಬುರಗಿ ಇದು ಗಾಡಿ ಸೇಮ್ ರೂಟ್. ಅದು ಗಂಡ್ಲಿಂಜು ನಿಪ್ಪಾಣಿ ಗಾಡಿ, ಇದು ಕಲಬುರಗಿ, ಇದು ಸಂಕೇಶ್ವರ ಗಾಡಿ. ಪಯ ಬಂದ್ಬಿಟ್ಟು ಸಂಕೇಶ್ವರ, ಚಿಕ್ಕೋಡಿ, ಅಥಣಿ, ಬಿಜಾಪುರ್, ಸಿಂದಗಿ, ಅಫ್ಜಲ್ಪುರ ಗಾಡಿ. ಸಂಕೇಶ್ವರ ಡಿಪೋ ಗಾಡಿ ಕೆ ಇಪ್ಪತ್ತ್ಮೂರು ಎಫ್ ಸಾವಿರದ ಎಂಬತ್ತೈದು ಗಾಡಿ. ನೋಡಿ, ಇವಾಗಲೇ ಬೋರ್ಡ್ ಚೇಂಜ್ ಮಾಡಿರ್ತಾರೆ. ನಾಳೆ ಬಂದ್ಬಿಟ್ಟು ಈಗ ಆ ಕಡೆಯಿಂದ ಗಂಡ್ಲಿಂಜು ಬಂದ್ಬಿಟ್ಟು ಈ ಕಡೆಯಿಂದ ಕಲಬುರಗಿ ಬೆಳಗಾವಿ ಹೋಗೋದು ರಿಟರ್ನ್ ಗಾಡಿ. ರೂಟೇ ಚೇಂಜ್, ರಿಟರ್ನ್ ಗಾಡಿ ಬೋರ್ಡ್ ಚೇಂಜ್ ಮಾಡಿ ಹಾಕಿದ್ದಾರೆ ನೋಡಿ. ಇಲ್ಲಿ ಬಂತು ನೋಡಿ ಹಾವೇರಿ ಕಲಬುರಗಿ ಗಾಡಿ. ಇಲ್ಲಿ ಆಟಿಂಗ್ ಗಾಡಿ ಅದು. ಸವಣೂರು, ಲಕ್ಷ್ಮೇಶ್ವರ, ಗದಗ, ಕುಷ್ಟಗಿ, ಲಿಂಗಸೂರು, ಶಾಪುರ್, ಕಲಬುರಗಿ ಗಾಡಿ, ಹಾವೇರಿ ಡಿಪೋ ಗಾಡಿ. ಇಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಬೀದರ್ ಕಲಬುರಗಿ ನಾನ್ ಸ್ಟಾಪ್ ಗಾಡಿ, ನಾಲ್ಕುನೂರ ಅರವತ್ತಾರು ಕೆ ಮೂವತ್ತಾರು ನಾಲ್ಕುನೂರ ಅರವತ್ತಾರು ಗಾಡಿ ಬರ್ತಾ ಇರೋದು. ಅದಾಗಿಂದ ಅಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಸಿಟಿ ಗಾಡಿ, ಕೇಂದ್ರ ಬಸ್ ನಿಲ್ದಾಣ ಟು ಗಂಜ್ ಇಪ್ಪತ್ತೆರಡು ಜೀರೋ ಒಂದು ಕಲಬುರಗಿ ಫೋರ್ತ್ ಡಿಪೋ. ಪಾಯಿಂಟ್ಗೆ ಹಾಕ್ಲಿಕ್ಕೆ ಬರ್ತಾ ಇದ್ದಾನೆ. ಕಲಬುರಗಿ ದಾವಣಗೆರೆ ಗಾಡಿ. ಇವಾಗ ದಾವಣಗೆರೆ ಹೋಗುತ್ತೆ ಈ ಗಾಡಿ. ವಯ ಬಂದ್ಬಿಟ್ಟು ಆಲ್ರೆಡಿ ಹೇಳಿದ್ದೀನಿ. ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಸಿನ್ನೂರು, ಗಂಗಾವತಿ, ಹೊಸಪೇಟ್, ಹರಿಹರ, ಹಗರಿಬೊಮ್ಮನಹಳ್ಳಿ, ದಾವಣಗೆರೆ ಗಾಡಿ. ಹರಪನಹಳ್ಳಿ ವಯ ಕೆ ಎ ಐವತ್ತೇಳು ಎಫ್ ಐವತ್ತೈದು ತೊಂಬತ್ತೆರಡು non A C sleeper coach ಗಾಡಿ. ಇಲ್ಲಿ ಪಕ್ಕದಲ್ಲಿ ಹೋಗ್ತಾ ಬಂದ್ಬಿಟ್ಟು ಕಲಬುರಗಿ ಪೇಟೆ ಶಿರೂರು ಕಲಬುರಗಿ ಕೆ ಮೂವತ್ತೆರಡು ಎಫ್ ಒನ್ ಡಬಲ್ ಸೆವೆನ್ ಗಾಡಿ ಗಾಡಿ ಹಾವೇರಿ ಕಲಬುರಗಿ ಗಾಡಿ. ಸವಣೂರು, ಗದಗ, ಲಕ್ಷ್ಮೇಶ್ವರ, ಕುಷ್ಟಗಿ, ಗಜೇಂದ್ರಗಡ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ಹಾವೇರಿ ಡಿಪೋ ಗಾಡಿ. ಇಲ್ಲಿ ಮುದ್ದೇಬಿಹಾಳ ಬಿಜಾಪುರ್ ಕಲಬುರಗಿ ಗಾಡಿ. ವಯ ಬಂದ್ಬಿಟ್ಟು ದೇವರಹಿಪ್ಪರಗಿ, ಸಿಂದಗಿ, ಜೇವರ್ಗಿ. ಮುದ್ದೇಬಿಹಾಳ, ಹೂವಿನಹಿಪ್ಪರಗಿ, ದೇವರಹಿಪ್ಪರಗಿ, ಸಿಂ ಬಿಜಾಪುರ್, ಸಿಂದಗಿ, ಜೇವರ್ಗಿ, ಕಲಬುರಗಿ ಗಾಡಿ. ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ನಾಲ್ಕು ಐವತ್ತೆಂಟು ಗಾಡಿ ನಂಬರ್. ಮುದ್ದೇಬಿಹಾಳ ಡಿಪೋ. ಹಾಕ್ತಾನೆ ರಿವರ್ಸ್ ಆಗ್ತಾನೆ ಗಾಡಿ. ಏನಕ್ಕೆ ಪೇಪರ್ ಇಟ್ಕೊಂಡಿದ್ದಾನೆ, ಎಲ್ಲಿ ಪೇಪರ್ ಹಾಕ್ತಾನೋ ಗೊತ್ತಿಲ್ಲ. ಬಿಜಾಪುರಕ್ಕೆ ಹಾಕ್ತಾನೋ ಅಥವಾ ಯಾವ ಕಲಬುರಗಿ ಬಿಜಾಪುರ ಮುದ್ದೇಬಿಹಾಳಕ್ಕಿಲ್ಲ. ಮೋಸ್ಟ್ಲಿ ಮೂವಿ ಬಿಜಾಪುರಕ್ಕೆ ಹಾಕಿನೇ ಆಗುತ್ತೆ ಗಾಡಿ. ಕಲಬುರಗಿ ಬಿಜಾಪುರ ಗಾಡಿ.
ಇಲ್ಲಿ ಪಕ್ಕದಲ್ಲಿ ಬಸವ ಕಲ್ಯಾಣ ಬೆಂಗಳೂರು, ಬಸವ ಕಲ್ಯಾಣ ಕಲಬುರಗಿ, ಲಿಂಗಸೂರು, ಜೇವರ್ಗಿ, ಶಾಪುರ್, ಸುರಪುರ, ಲಿಂಗಸೂರು, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಹಿರಿಯೂರು, ತುಮಕೂರು, ಬೆಂಗಳೂರು. ತುಮಕೂರು ಡಿಪೋ ಗಾಡಿ, ಸಾರಿ ಬಸವ ಕಲ್ಯಾಣ ಡಿಪೋ ಗಾಡಿ. ಕೆ ಮೂವತ್ತೆಂಟು ಎಫ್ ಹದಿಮೂರು ನಲವತ್ತೈದು ಗಾಡಿ ನಂಬರ್. ಇಲ್ಲಿ ಬಂದು ತಾಳಿಕೋಟೆ ಡಿಪೋ ಗಾಡಿ ಇದೆ. ಬಿಜಾಪುರ್ ಇವಾಗ ತಾಳಿಕೋಟೆ ಡಿಪೋ ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತ್ಮೂರು ಎಪ್ಪತ್ತಾರು ಕಲಬುರಗಿ ಬಿಜಾಪುರ ಓಡ್ತಾರೆ ಗಾಡಿ. ಜೇವರ್ಗಿ, ಸಿಂದಗಿ, ದೇವರಹಿಪ್ಪರಗಿ ತಾಳಿಕೋಟೆ ಡಿಪೋ ಗಾಡಿ, ಬಿ ಎಸ್ ಫೋರ್ ಗಾಡಿ. ಇಲ್ಲಿ ಏನು ಗಾಣಗಾಪುರ್, ಕಲಬುರಗಿ, ಶಾಪುರ್ ಗಾಡಿ. ವಯಾ ಬಂದ್ಬಿಟ್ಟು ಅಫ್ಜಲ್ಪುರ, ಫರೀದಾಬಾದ್, ಜೇವರ್ಗಿ ಗಾಡಿ. ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಕೆ ಮೂವತ್ತೆರಡು ಎಫ್ ಇಪ್ಪತ್ನಾಲ್ಕು ಮೂವತ್ತೊಂಬತ್ತು ಗಾಡಿ ನಂಬರ್. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ಸಿಟಿ ಗಾಡಿ, ಇಲ್ಲೇ ಸಿಟಿಯಲ್ಲಿ ಲೋಕಲ್ ಗಾಡಿ ಕೆ ಮೂವತ್ತೆರಡು ಎಫ್ ಇಪ್ಪತ್ತೊಂದು ತೊಂಬತ್ತೊಂದು ಗಾಡಿ ನಂಬರ್, ಕಲಬುರಗಿ ಫೋರ್ ಡಿಪೋ ಗಾಡಿ. ನೋಡಿ ಇವಾಗ ಹಾಕಿದ ಚ ಗಾಡಿ ಆಲ್ರೆಡಿ ಬೋರ್ಡ್ ಚೇಂಜ್, ಗಾಣಗಾಪುರ್ ಕಲಬುರಗಿ ರಾಯಚೂರು ಗಾಡಿ. ಓ ಯಾಕೆ ಕಾಣ್ತಾ ಇಲ್ಲ ಎಲ್ಲಿದೆ ಅಂತೇಳಿ. ಮೋಸ್ಟ್ಲಿ ಇದು ಶಾಪುರ್ ಮೇಲೆ ಹೋಗ್ಬೋದು, ಶಾಪುರ್ ದೇವದುರ್ಗ ಮೇಲೆ ಹೋಗೋದು. ನೋಡಿ ಇದು ಬಂದ್ಬಿಟ್ಟು ಚಿಂಚೋಳಿ, ಕಲಬುರಗಿ, ಲಿಂಗಸೂರು, ಸಿನ್ನೂರು, ಬಳ್ಳಾರಿ, ಬೆಂಗಳೂರು ಗಾಡಿ, ಚಿಂಚೋಳಿ ಡಿಪೋ ಗಾಡಿ ಕೆ ಮೂವತ್ತೆರಡು ಎಫ್ ಇಪ್ಪತ್ತೈದು ಅರವತ್ತು ಅರವತ್ತೈದು ಗಾಡಿ. ಇಲ್ಲಿ ಇವಾಗ ಬಂದಿದೆ ಜಸ್ಟ್ ಗಾಡಿ ಬೇಸಸ್ ಗಾಡಿ, ಕಲಬುರಗಿ ಫಸ್ಟ್ ಡಿಪೋ ಗಾಡಿ ಕೆ ಮೂವತ್ತೆರಡು ಎಫ್ ಇಪ್ಪತ್ತೇಳು ಜೀರೋ ಆರು ಗಾಡಿ ನಂಬರು. ಕಲಬುರಗಿ ಫಸ್ಟ್ ಡಿಪೋ, ಕಲಬುರಗಿ ಯಾವ ಡಿಪೋ ಎಲ್ಲಿ ಎಲ್ಲಿಂದ ಬಂದಿದೆ ಅಂತ ಹಿಂದೆ ಬೋರ್ಡ್ ಕಾಣ್ತಾ ಇಲ್ಲ, ಮುಂದೆ ನೋಡಿ ಯಾವ್ದು ಅಂತೇಳಿ. ಫ್ರೆಂಡ್ಸ್ ಇದು ಬಂದ್ಬಿಟ್ಟು <clears throat> Raichur ಕಲಬುರಗಿ ಬಸ್ಸು, ರಾಯಚೂರು ಸೈದಾಪುರ್, ಮಾಧವಾರ್, ಗುರ್ಮಿಟ್ಕಲ್, ಸೇಡಂ, ಕಲಬುರಗಿ. ಓ ಯಾದಗಿರಿ ಇಲ್ಲ, ಸಾರಿ, ಮಾಧವಾರ್, ಗುರ್ಮಿಟ್ಕಲ್, ಸೇಡಂ, ಕಲಬುರಗಿ. ನೋಡಿ ಸೂಪರ್ ಅದು ರೂಟ್, ಇದು ಫುಲ್ ರೂಟೇ ಚೇಂಜ್. ರಾಯಚೂರು, ಸೈದಾಪುರ್, ಮಾಧವಾರ್, ಗುರ್ಮಿಟ್ಕಲ್, ಸೇಡಂ, ಕಲಬುರಗಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೀದರ್ ಶಿವಮೊಗ್ಗ ಗಾಡಿ ಇದು. ಬೀದರ್, ಹುಮ್ನಾಬಾದ್, ಕಲಬುರಗಿ, ಸುರ್ಪುರ್, ಶಾಪುರ್, ಲಿಂಗಸೂರ್, ಸಿನ್ನೂರ್, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಿಹರ, ಹರಪನಹಳ್ಳಿ, ಶಿವಮೊಗ್ಗ. ಬೀದರ್ ಫಸ್ಟ್ ಡಿಪೋ ಗಾಡಿ ಕೆ ಮೂವತ್ತೆಂಟು ಎಫ್ ಹನ್ನೆರಡು ನಲವತ್ತೊಂಬತ್ತು ಗಾಡಿ ನಂಬರು.